ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ನಟರಾಜ್ ಕಾಲೋನಿ ಮತ್ತು ಇಂದಿರಾ ಕಾಲೋನಿಯಲ್ಲಿ ಜಿಲ್ಲಾ ಆರೋಗ್ಯ, ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸಿಂಚನ ಸಾಂಸ್ಕೃತಿಕ ಕಲಾ ಸಂಘ ಸಿಂಧನೂರಿನ ಸಂಯುಕ್ತ ಆಶ್ರಯದಲ್ಲಿ ತಾಯಿ ಮಗುವಿನ ಆರೈಕೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ತಾಲೂಕು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ್, ತಾಯಿ ಮಗುವಿನ ಆರೈಕೆ ಬಹಳ ಮಹತ್ವದ್ದಾಗಿದೆ. ಗರ್ಭಿಣಿ ಇರುವಂತಹ ಸಮಯದಲ್ಲಿ ಪ್ರತಿಯೊಂದು ಚುಚ್ಚುಮದ್ದುಗಳನ್ನು ಹಾಕಿಸಿಕೊಳ್ಳುವ ಮೂಲಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಿಕೊಂಡು ಸರ್ಕಾರದಿಂದ ಕೊಡುವ ಮಾತೃಪೂರ್ಣ ಯೋಜನೆಯಲ್ಲಿ ಬರುವಂತಹ ಪೌಷ್ಟಿಕಾಂಶದ ಆಹಾರವನ್ನ ಸರಿಯಾಗಿ ಸೇವನೆ ಮಾಡಿ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು ಅಂತ ಹೇಳಿದರು.
ಇನ್ನೊಂದು ತಾಯಿ ಮತ್ತು ಆ ಮಗುವಿನ ಆರೈಕೆ. ತಾಯಿ ಮತ್ತು ಮಗುವಿನ ಆರೈಕೆ ಅನಿಮಿಯಾ ಅಂತ ಹೇಳಿ ಇದು ಮಾ ಒಂದು ಬರುತ್ತೆ. ಅನಿಮಿಯಾ ನಾವು ತಡೆಗಟ್ಟಬೇಕು ಅಂತಂದ್ರೆ ಪೋಷಕಾಂಶಗಳನ್ನ ಇರುವಂಥ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು. ಹಾಗೂ ಮ- ಮಕ್ಕಳಲ್ಲಿ ಅನಿಮಿಯಾವನ್ನ ಹೇಗೆ ತಡೆಗಟ್ಟಬೇಕು ಅಂದ್ರೆ, ಮಕ್ಕಳಲ್ಲಿ ಕೂಡ ಈಗ ಡೆಲಿವರಿ ಆಗುತ್ತೆ. ಡೆಲಿವರಿ ಆದಾಗ ಅಂಬಲಿಕಲ್ ಕ್ಲ್ಯಾಂಪನ್ನು ಮಾಡುವಾಗ ಆ, ಏನಿಲ್ಲ ಅಂದ್ರೆ ಮೂರು ನಿಮಿಷ ಬಿಟ್ಟು ಅಂಬಲಿಕಲ್ ಕ್ಲ್ಯಾಂಪನ್ನು ಮಾಡಿದಾಗ ನಾವೇನು ಮಾಡ್ತೀವಿ, ಆ ಒಂದು ಕಾರಣದಿಂದನೂ ಅನಿಮಿಯಾ, ಮಕ್ಕಳಲ್ಲಿ ಅನಿಮಿಯಾವನ್ನ ತಡೆಗಟ್ಬೋದು.